ಕಾಶಿಪುರದಲ್ಲಿ ಶಿವಯ್ಯ ಅನ್ನುವ ಒಬ್ರು ವ್ಯಕ್ತಿ ಇದ್ರು. ಅವರ ಹೆಂಡತಿ ಲೀಲಾವತಿ ತುಂಬಾನೇ ಒಳ್ಳೆಯವರು. ಅವರಿಗೆ ಅನಿತಾ, ಶಾಂತಿ ಅನ್ನುವ ಇಬ್ರು ಹೆಣ್ಮಕ್ಳು. ಹೆಣ್ಮಕ್ಳನ್ನ ಲೀಲಾವತಿ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ರು. ಆದ್ರೆ ಶಿವಯ್ಯ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ತಿರ್ಲಿಲ್ಲ. ಆದ್ರೆ ಅನಿತಾ, ಶಾಂತಿ ಇಬ್ರಿಗೂ ಶಿವಯ್ಯ ಅಂದ್ರೆ ತುಂಬಾನೇ ಪ್ರೀತಿ. ತಂದೆ ಅವ್ರ ಹತ್ರ ಸರಿಯಾಗಿ ಮಾತಾಡ್ಲಿಲ್ಲ ಅಂದ್ರೂ ಕೂಡ ಅವ್ರ ಪ್ರೀತಿಗೆ ಯಾವುದೇ ಕಡಿಮೆ ಇಲ್ಲ. ಒಂದಿನ ಅನಿತಾ, ಅಮ್ಮ ಅಮ್ಮ, ಇವತ್ತು ಶಾಂತಿ ಹುಟ್ಟಿದಬ್ಬ ಅಲ್ವಾ, ದೇವಸ್ಥಾನಕ್ಕೆಲ್ಲಾದ್ರೂ ಹೋಗೋಣ್ವಾ? ಇಲ್ ನೋಡಿಮ್ಮ, ದೇವಸ್ಥಾನಕ್ಕೆ ಹೋಗಕ್ಕೆ ನಿಮ್ಮಪ್ಪ ಒಪ್ಕೊಳ್ಳಲ್ಲ. ಏನಮ್ಮ, ನೀನ್ ಕೂಡ ಆ ರೀತಿ ಹೇಳಿದ್ರೆ ಹೇಗೆ ಹೇಳು? ಅಪ್ಪ ಬರ್ಲಿಲ್ಲ ಅಂದ್ರೆ ನಾವು ಹೋಗೋಣ. ನಾವು ಹೋಗಕ್ಕೂ ಅವರು ಒಪ್ಕೊಳ್ಳಲ್ಲಮ್ಮ. ನಾವು ಮನೆಯಲ್ಲಿ ದೇವರಿಗೆ ಪೂಜೆ ಮಾಡೋಣ. ಹಾಗೇನೆ ನಿನಗೆ ಇಷ್ಟವಾದ ಎಲ್ಲ ಅಡಿಗೆನೂ ನಾನು ಮಾಡ್ತೀನಿ. ಊಟ ಮಾಡಿ ಮನೆಯಲ್ಲೇ ನಾವೆಲ್ಲರೂ ಸಂತೋಷವಾಗಿರ್ಬೋದು. ಹಾಗಂತ ಲೀಲಾವತಿ ತನ್ನ ಮಕ್ಕಳನ್ನ ಸಮಾಧಾನ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಆದ್ರೆ ಮಕ್ಳಿಬ್ರು ಮಾತ್ರ ಅವ್ರ ಅಮ್ಮನ ಮಾತಿಗೆ ಸಮಾಧಾನ ಆಗ್ಲಿಲ್ಲ. ಮಕ್ಕಳು ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡ ಲೀಲಾವತಿ ಅಳ್ತಾ ಇದ್ರು. ಆವಾಗ ತಾಯಿಯ ಕಷ್ಟವನ್ನು ನೋಡಿ ಮಕ್ಳಿಬ್ರು ಕೂಡ ಅಳ್ತಾ ಇದ್ರು. ಯಾಕಮ್ಮ ನೀನು ಅಳ್ತಾ ಇದೀಯಾ? ದೇವಸ್ಥಾನಕ್ಕೆ ಎಲ್ಲೂ ಹೋಗೋದ್ ಬೇಡಮ್ಮ, ನಾವ್ ಮನೆಯಲ್ಲೇ ಪೂಜೆ ಮಾಡ್ಕೊಳ್ಳೋಣ. ನೀನ್ ಕೂಡ ಹೇಳ್ ಶಾಂತಿ. ಹೌದಮ್ಮ, ಮನೆಯಲ್ಲೇ ಪೂಜೆ ಮಾಡ್ಕೊಳ್ಳೋಣ. ಅಪ್ಪ ಬಂದಿಲ್ಲ ಅಂದ್ರೂ ನಾವು ಬೇಜಾರ್ ಮಾಡ್ಕೊಳ್ಳಲ್ಲ. ಹಾಗೆ ಮಕ್ಳು ಮಾತಾಡೋದನ್ನ ನೋಡಿ ಲೀಲಾವತಿ ತುಂಬಾ ಬೇಜಾರ್ ಮಾಡಿ ಅಳ್ತಿದ್ರು. ಚಿನ್ನದಂತ ಮಕ್ಳು ಹುಟ್ಟಿದ್ದಾರೆ, ಆದ್ರೆ ನೀವು ಎಂಥವ್ರು ಅನ್ನೋದು ನಿಮ್ಮಪ್ಪನಿಗೆ ಅರ್ಥ ಆಗ್ತಾ ಇಲ್ಲ. ಅವ್ರಿಗೆ ಗಂಡ್ಮಕ್ಳು ಹುಟ್ಬೇಕು ಅನ್ನುವ ಆಸೆ ಇತ್ತು, ಆದ್ರೆ ಹುಟ್ಟಿದ್ದು ಹೆಣ್ಮಕ್ಳು ಅನ್ನೋದ್ರಿಂದ ನಿಮ್ ಮೇಲೆ ಅವರು ಸ್ವಲ್ಪನೂ ಪ್ರೀತಿನೇ ತೋರಿಸ್ತಾ ಇಲ್ಲ. ನಿಮ್ ಬಗ್ಗೆ ಯಾವುದೇ ಯೋಚನೆನೂ ಅವರು ಮಾಡ್ತಾ ಇಲ್ಲ. ನನ್ನನ್ನ ಕ್ಷಮಿಸಿ ಮಕ್ಳೇ, ನಿಮಗೆ ತುಂಬಾ ಕಷ್ಟ ಕೊಡ್ತಿದ್ದೀವಿ. ಹಾಗಂತ ಲೀಲಾವತಿ ನಿಜ ಏನು ಅಂತ ಮಕ್ಳತ್ರ ಹೇಳಿ ತುಂಬಾನು ಬೇಜಾರ್ ಮಾಡ್ಕೊಂಡ್ರು. ತಂದೆಯ ನಿಜವಾದ ಸ್ವರೂಪ ಆವಾಗ ಮಕ್ಕಳಿಗೆ ಅರ್ಥ ಆಯ್ತು. ಅವರಿಬ್ರು ಜೋರಾಗಿ ಅಳ್ತಾ ಇದ್ರು. ಆ ಸಮಯದಲ್ಲಿ ಲೀಲಾವತಿಗೆ ಫಿಟ್ಸ್ ಬಂದಿತ್ತು. ಆದ್ರಿಂದ ಅವ್ರು ಯಾವಾಗ್ಲೂ ಮಂಚದಲ್ಲೇ ಇದ್ರು. ಆ ದಿನ ರಾತ್ರಿ ಶಿವಯ್ಯ ಮನೆಗೆ ಬಂದು ಹುಷಾರಿಲ್ದೆ ಮಲಗಿರುವ ಹೆಂಡತಿಯನ್ನ ನೋಡಿದ್ರು. ಆ ರಾತ್ರಿ ಇಡೀ ಅವರು ನಿದ್ದೆನೇ ಮಾಡ್ಲಿಲ್ಲ. ಮರುದಿನ ಬೆಳಗ್ಗೆ ಕಾಂತಮ್ಮನ ಮನೆಗೆ ಕರ್ಕೊಂಡ್ ಬಂದ. ಮನೆ ಕೆಲ್ಸ ಎಲ್ಲ ಮಾಡಕ್ಕೆ ಕೆಲ್ಸದವಳಾಗಿ ಕಾಂತಮ್ಮನ ಕರ್ಕೊಂಡ್ ಬಂದಿದ್ದಾರೆ ಅಂತ ಎಲ್ರೂ ಅಂದ್ಕೊಂಡ್ರು. ಆದ್ರೆ ಅಲ್ಲಿ ನಡೆದಿದ್ದೇ ಬೇರೆ. ಇಲ್ ನೋಡಿ, ನಿಮ್ಮಮ್ಮನ ಮದುವೆ ಮಾಡ್ಕೊಂಡು ನಾನು ಸುಮಾರು ಕಳ್ಕೊಂಡಿದ್ದೀನಿ. ಶಾಂತಿ ಸುಖ ಯಾವುದೂ ಇಲ್ಲ. ಕೊನೆಗೆ ನಾನು ಆಸೆ ಪಟ್ಟ ಥರ ಒಂದ್ ಗಂಡು ಮಗುನ ಕೂಡ ಅವಳು ಹೆತ್ಕೊಡ್ಲಿಲ್ಲ. ನಾನು ಯಾವಾಗ್ಲೂ ಈ ಮನೆಯಲ್ಲೇ ಇದ್ದೆ, ಆದ್ರೆ ಯಾವಾಗ್ಲೂ ಸಂತೋಷವಾಗಿಲ್ಲ. ಇವಾಗ ಫಿಟ್ಸ್ ಬಂದು ನಿಮ್ಮಮ್ಮ ಮಂಚದಲ್ಲಿ ಮಲ್ಕೊಂಡಿದ್ದಾಳೆ. ಇನ್ನು ಸಾಕು, ಈ ಭಾರ ಎಲ್ಲ ನನ್ನಿಂದ ಹೊರಕ್ಕಾಗಲ್ಲ. ನನಗೆ ಇವು ಯಾವುದು ಬೇಡ, ನಾನು ಸಂತೋಷವಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗ್ತಿದ್ಯಾ? ಅರ್ಥ ಆಗ್ತಿದೆ ಅಪ್ಪ.
ನಾನು ಈ ಕಾಂತಮ್ಮನ ಮದುವೆ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಜೀವನ ಪೂರ್ತಿ ನಾನು ಇವಳ ಜೊತೆ ಬಾಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವಿವಾಗ್ಲೇ ನಿಮ್ಮ ಅಮ್ಮನ ಕರ್ಕೊಂಡು ಮನೆಯಿಂದ ಹೊರಗಡೆ ಹೋಗಿ. ಇನ್ ಮುಂದೆ ನಿಮ್ ಯಾರ ಮುಖನ ನಾನು ನೋಡ್ಲೇಬಾರ್ದು. ಹಾಗಂತ ಶಿವಯ್ಯ ಹೇಳ್ದಾಗ ಅನಿತಾ ಶಾಂತಿ ಇಬ್ರು ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಆದ್ರೆ ಶಿವಯ್ಯನ ವಿರುದ್ಧ ಅವರಿಂದ ಒಂದ್ ಮಾತು ಕೂಡ ಮಾತಾಡ್ಲಿಕ್ಕಾಗ್ಲಿಲ್ಲ. ಲೀಲಾವತಿನ ಕರ್ಕೊಂಡು ಮನೆಯಿಂದ ಅವ್ರೆಲ್ರೂ ಹೊರಗಡೆ ಬಂದ್ಬಿಟ್ರು. ನೆಂಟ್ರು ಅಂತ ಯಾರೂ ಇಲ್ಲ, ಅವ್ರಿಗೆ ಸಹಾಯ ಮಾಡೋಕ್ಕೂ ಯಾರೂ ಇಲ್ಲ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಮಕ್ಳನ್ನ ನೋಡಿ ಲೀಲಾವತಿ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಹಾಕಿರೋ ಬಟ್ಟೆಯಲ್ಲೇ ಮನೆ ಬಿಟ್ಟು ಹೊರಗಡೆ ಬಂದಾಯ್ತು. ಇವಾಗ ನಾವು ಎಲ್ಲಿಗೆ ಹೋಗೋದು? ನಮಗೆ ಸಹಾಯ ಮಾಡಕ್ಕೆ ಅಂತ ಯಾರೂ ಇಲ್ಲ. ಇದು ಚಳಿಗಾಲ ಬೇರೆ, ಸಂಜೆ ಆದ್ರೇನೆ ಚಳಿ ಶುರುವಾಗುತ್ತೆ. ನಾವು ತುಂಬಾ ಕಷ್ಟಪಡ್ಬೇಕಾಗಿ ಬರುತ್ತೆ ಅಮ್ಮ. ನಾವು ಮನೆಗೆ ಹೋಗೋಣ ಬನ್ನಿ. ನಿಮ್ ತಂದೆ ಹತ್ರ ನಾನು ಹೇಗಾದ್ರೂ ಮಾತಾಡ್ತೀನಿ. ಏನಮ್ಮ ನೀನು ಏನ್ ಹೇಳ್ತಾ ಇದೀಯಾ? ಹೆಣ್ಮಕ್ಳು ಹುಟ್ಟಿದ್ರು ಅಂತ ನಮ್ಮನ್ನ ಬೇಡ ಅಂತ ಅಂದ್ಕೊಂಡ್ರು, ನಿನಗೆ ಹುಷಾರಿಲ್ಲ ಅಂತ ನಿನ್ನನ್ನ ಬೇಡ ಅಂತ ಅಂದ್ಕೊಂಡ್ರು, ಇನ್ನೊಬ್ರನ್ನ ಮದುವೆ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಜೊತೆ ಮನೇಲಿ ಹೇಗಮ್ಮ ಇರೋದು? ಇಷ್ಟು ದಿನ ಅಪ್ಪನ ಬಗ್ಗೆ ತಿಳ್ಕೊಂಡೆ ಹೇಗಮ್ಮ ನೀನು ಸಂತೋಷವಾಗಿ ಬಾಳ್ತಾ ಇದ್ದೆ? ಅವ್ರು ಇವತ್ತು ಹೇಳಿದ ಮಾತು ಕೇಳಿ ನಮ್ಮಿಬ್ರಿಗೂ ಎಷ್ಟು ಕೋಪ ಬಂತು ಗೊತ್ತಾ? ಆದ್ರೆ ಅವ್ರ ಮೇಲೆ ಇರೋ ಪ್ರೀತಿಯಲ್ಲಿ ನಾವು ಏನು ಮಾತಾಡ್ಲಿಲ್ಲಮ್ಮ. ಗಂಡ್ಮಕ್ಳು ಹುಟ್ಲಿಲ್ಲ ಅಂದ್ರೆ ಏನಮ್ಮ, ಹೆಣ್ಮಕ್ಳಿಂದ ಏನು ಮಾಡಕ್ಕಾಗಲ್ವಾ? ಶಾಂತಿ, ಇವಾಗ ಇದ್ರ ಬಗ್ಗೆ ಮಾತಾಡಕ್ಕೆ ಸಮಯ ಇಲ್ಲ, ತುಂಬಾ ಲೇಟ್ ಆಗ್ತಾ ಇದೆ. ಚಳಿಗಾಲ ಚಳಿ ಜಾಸ್ತಿ ಇರುತ್ತೆ. ಅಷ್ಟರಲ್ಲಿ ನಾವು ಉಳಿಯಕ್ಕೆ ಎಲ್ಲಾದ್ರೂ ಮನೆ ಹುಡುಕ್ಬೇಕು. ಹೌದು, ನನ್ನಿಂದಾನು ಚಳಿ ತಡ್ಕೊಳಕ್ ಆಗಲ್ಲ. ಸರಿ, ಯಾರಾದ್ರೂ ಗೊತ್ತಿರೋರ್ ಮನೆಗೆ ಹೋಗೋಣ್ವಾ? ಇಲ್ಲಾಂದ್ರೆ ಹಾಳು ಬಿದ್ದ ಮನೆ ಏನಾದ್ರೂ ಇದ್ರೆ ಅಲ್ಲಿಗೆ ಹೋಗೋಣ್ವಾ? ಅಂತ ಮನೇಲಿದ್ರೆ ನಮ್ ಪ್ರಾಣಕ್ಕೆ ಅಪಾಯ ಅಮ್ಮ. ಬೇರೆ ಏನಾದ್ರೂ ಒಂದು ಯೋಚನೆ ಮಾಡಿ. ಇಬ್ರು ಒಂದೊಂದ್ ಕಡೆ ಹೋಗಿ ಉಳ್ಕೊಳ್ಳೋಕೆ ಜಾಗ ಎಲ್ ಸಿಗುತ್ತೆ ಅಂತ ನೋಡಿ. ಹಾಗಂತ ಲೀಲಾವತಿ ಹೇಳಿದಾಗ ಅನಿತಾ ಶಾಂತಿ ಇಬ್ರು ಒಂದೊಂದ್ ದಿಕ್ಕಿಗೆ ಹೋಗಿ ಅವ್ರು ಉಳ್ಕೊಳ್ಳೋಕೆ ಜಾಗ ಇದೆಯಾ ಅಂತ ಹುಡುಕ್ತಿದ್ರು. ಹಾಗೆ ಸುಮಾರು ಸಮಯದ ನಂತರ ಅವರು ಅವರ ತಾಯಿಯ ಹತ್ರ ಬಂದ್ರು. ನಾನು ಈ ಕಡೆ ಸುಮಾರು ಜಾಗಕ್ಕೆ ಹೋಗಿ ನೋಡ್ದೆ ಅಮ್ಮ, ಆದ್ರೆ ಉಳ್ಕೊಳ್ಳೋದಕ್ಕೆ ಯಾವುದೇ ಒಳ್ಳೆ ಜಾಗನೂ ಸಿಗ್ಲಿಲ್ಲ. ನಾನ್ ಕೂಡ ಹುಡುಕ್ತೆ ಅಮ್ಮ, ಯಾವುದೇ ಜಾಗನೂ ಸಿಗ್ಲಿಲ್ಲ. ಮಕ್ಳು ಹೇಳಿದ ಮಾತು ಕೇಳಿ ಲೀಲಾವತಿ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಆವಾಗ ಅವ್ರಿಗೊಂದ್ ಜಾಗ ನೆನಪಾಯ್ತು. ಊರಿನಲ್ಲಿ ಹೊಲದ ಹತ್ರ ಇರುವ ದೊಡ್ಡ ಪೈಪ್ ಅವಳಿಗೆ ನೆನಪಾಯ್ತು. ಆ ಪೈಪ್ ಬಗ್ಗೆ ತನ್ನ ಮಕ್ಳತ್ರನೂ ಹೇಳಿದ್ರು. ಅನಿತಾ ಶಾಂತಿ ಕೂಡ ಆ ಪೈಪಲ್ಲಿ ಇರೋದಕ್ಕೆ ಇಬ್ರು ಒಪ್ಕೊಂಡ್ರು. ತಕ್ಷಣ ಆ ಜಾಗಕ್ಕೆ ಹೋದ್ರು. ಅಷ್ಟರಲ್ಲಿ ಸಂಜೆ ಸಮಯನೂ ಆಯ್ತು, ಚಳಿನೂ ಹೆಚ್ಚಾಗ್ತಾ ಇತ್ತು. ಅಯ್ಯೋ, ಇಷ್ಟು ಚಳಿ ಇರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಇವತ್ತ್ಯಾಕೋ ಚಳಿ ತುಂಬಾನೂ ಜಾಸ್ತಿ ಇದೆ. ಆ ದೇವ್ರಿಗೂ ಕೂಡ ನಾವಿರೋದು ಇಷ್ಟ ಇಲ್ಲ ಅಂತ ಕಾಣಿಸ್ತಿದೆ. ಅದಕ್ಕೆ ಈ ಚಳಿಯಿಂದ ಕಷ್ಟಪಡಿ ಅಂತ ಹೇಳ್ತಾ ಇದ್ದಾನೆ. ಏನಮ್ಮ ಇದು? ಆ ದೇವ್ರು ಒಬ್ಬೊಬ್ಬರನ್ನ ಒಂದ್ ಕಾರಣಕ್ಕೋಸ್ಕರನೇ ಸೃಷ್ಟಿ ಮಾಡ್ತಾನೆ. ಅವನು ಸೃಷ್ಟಿ ಮಾಡಿದ್ದಕ್ಕೆ ಒಂದ್ ಕಾರಣ ಇದ್ದೇ ಇರುತ್ತೆ. ನೀನು ಸುಮ್ನೆ ಏನು ಯೋಚನೆ ಮಾಡ್ಬೇಡ, ಬಂದು ಮಲಗು ಬಾ. ಅವಳು ಹೇಗಮ್ಮ ನಿದ್ದೆ ಮಾಡ್ತಾಳೆ? ಜಾಗ ಹುಡುಕ್ತಿದ್ವಿ ಸರಿ, ಆದ್ರೆ ಊಟಕ್ಕೆ ವ್ಯವಸ್ಥೆ ಮಾಡ್ಲಿಲ್ಲ ಅಲ್ವಾ? ಶಾಂತಿಗೆ ಊಟ ಮಾಡ್ಲಿಲ್ಲ ಅಂದ್ರೆ ನಿದ್ದೆ ಬರಲ್ಲ ಅಲ್ವಾ?
ಪರವಾಗಿಲ್ಲಕ್ಕ, ಅಪ್ಪ ಹೇಳಿದ ಮಾತಲ್ಲೇ ನನಗೆ ಹಸ್ವು ಸತ್ತೋಯ್ತು. ನನಗಿವಾಗ ಹಸ್ವಾಗ್ತಾ ಇಲ್ಲಕ್ಕ. ಅಯ್ಯೋ, ನನ್ನ ಮಕ್ಳಿಬ್ರು ಹಸ್ವಲ್ಲಿದ್ದಿದ್ದನ್ನ ನಾನು ಯಾವಾಗ್ಲೂ ನೋಡಿದೇ ಇಲ್ವಲ್ಲ. ನನ್ನನ್ನ ಕ್ಷಮಿಸ್ಬಿಡಿ ಅಮ್ಮ, ಕ್ಷಮಿಸ್ಬಿಡಿ. ಹಾಗಂತ ಲೀಲಾವತಿ ಅಳ್ತಾ ಇದ್ರು. ಹಾಗೆ ಆ ತಾಯಿ ಮಕ್ಕಳು ಅವ್ರವ್ರ ಕಷ್ಟದ ಬಗ್ಗೆ ಯೋಚನೆ ಮಾಡ್ಕೊಂಡು ಆ ದಿನ ರಾತ್ರಿ ಆ ಪೈಪಲ್ಲೇ ಮಲಗಿ ನಿದ್ದೆ ಮಾಡಿದ್ರು. ಆ ರಾತ್ರಿ ಇಡೀ ಚಳಿಯಲ್ಲಿ ತುಂಬಾನೇ ಕಷ್ಟಪಡ್ತಿದ್ರು. ಮರುದಿನ ಆ ಹೊಲದ ಕಡೆ ಒಬ್ಬ ಭಿಕ್ಷುಕ ಬರ್ತಾ ಇದ್ದ. ಅನಿತಾ ಶಾಂತಿನ ಆ ಪೈಪಲ್ಲಿ ನೋಡಿ ಅವನು ಆಶ್ಚರ್ಯಪಟ್ಟ. ಏನಮ್ಮ, ನೀವು ಇಲ್ಲಿದ್ದೀರಾ ಯಾಕೆ? ಏನ್ ಮಾಡೋದಣ್ಣ, ನಮ್ಮಪ್ಪ ನಮ್ಮನ್ನ ಮನೆಯಿಂದ ಕಳಿಸ್ಬಿಟ್ರು. ಎಲ್ಲೋ ಹೋಗಕ್ಕೆ ದಾರಿ ಇಲ್ಲ. ಇನ್ಮುಂದೆ ಇದೇ ನಮ್ಮನೆ. ಪ್ರಶ್ನೆ ಕೇಳಿದೆಲ್ಲ ಸಾಕು, ಹೋಗೋಣ ಇಲ್ಲಿಂದ. ನಮ್ಮನೇಲಿ ಕಾಂತಮ್ಮ ಅನ್ನೋ ಒಬ್ರು ಇರ್ತಾರೆ, ಅಲ್ಲಿ ಭಿಕ್ಷೆ ಬೇಡಕ್ ಹೋಗ್ಬೇಡ. ಒಂದ್ ಹಿಡಿ ಅಕ್ಕಿ ಕೂಡ ನಿನಗ್ ಸಿಗಲ್ಲ. ಹಾಗೆ ಭಿಕ್ಷುಕ ಅವ್ರು ಹೇಳಿದ ಮಾತನ್ನು ಕೇಳಿ ಅಲ್ಲಿಂದ ಹೊರಟ. ಹಾಗೆ ಹೋಗೋದ್ಕಿಂತ ಮುಂಚೆ ಒಂದ್ ಮಾತು ಹೇಳ್ದ. ಇಲ್ ನೋಡಿ ಅಮ್ಮ, ಇವಾಗ ನೀವಿದ್ದೀರಲ್ವಾ, ಆ ಜಾಗದಲ್ಲಿ ಒಂದು ನಿಧಿ ಇದೆ ಅಂತೆ. ಆ ಕಾಲದಲ್ಲಿ ಎಲ್ರೂ ಇದ್ರ ಬಗ್ಗೆನೇ ಮಾತಾಡ್ತಾ ಇದ್ರು. ಸುಮಾರು ಜನ ಆ ನಿಧಿಗೋಸ್ಕರ ಪ್ರಯತ್ನ ಪಟ್ಟು ವಾಪಸ್ ಹೋಗ್ಬಿಟ್ರು. ಯಾರಿಗೂ ಆ ನಿಧಿ ಸಿಗ್ಲಿಲ್ಲ. ಇವಾಗ ನೀವಿದ್ದೀರಾ ಅಲ್ವಾ, ಈ ದೊಡ್ಡ ಪೈಪು ಇದು ಕೂಡ ಆ ಸಮಯದಲ್ಲೇ ತಗೊಂಡ್ ಬಂದಿದ್ದು. ನೀವು ಇಲ್ಲೇ ಸ್ವಲ್ಪ ಹೊತ್ತು ಜಾಗೃತಿಯಾಗಿ ಇರಿ. ನನ್ನ ಚೀಲದಲ್ಲಿ ಸ್ವಲ್ಪ ಪದಾರ್ಥ ಇದೆ, ಅದನ್ನ ಕೊಟ್ಬಿಟ್ಟು ಹೋಗ್ತೀನಿ. ಹಾಗಂತ ಆ ಭಿಕ್ಷುಕ ಅವನ ಚೀಲವನ್ನ ಅಲ್ಲೇ ಇಟ್ಬಿಟ್ಟು ಹೋದ. ಅನಿತಾ ಶಾಂತಿ ಇಬ್ರು ಆ ಭಿಕ್ಷುಕ ಕೊಟ್ಟು ಹೋದ ಆ ತಿಂಡಿಗಳನ್ನ ತೆಗೆದು ತಿಂತಾ ಇದ್ರು. ಹಾಗೇನೆ ಲೀಲಾವತಿಗೂ ತಿನ್ನಕ್ಕೆ ಕೊಟ್ರು. ಆ ರಾತ್ರಿ ಅಕ್ಕ ತಂಗಿಗೆ ನಿದ್ರೆ ಬರ್ಲೇ ಇಲ್ಲ. ಭಿಕ್ಷುಕ ಹೇಳಿದ ಆ ನಿಧಿ ಬಗ್ಗೆನೇ ಯೋಚನೆ ಮಾಡ್ತಿದ್ರು. ಆ ದಿನ ರಾತ್ರಿ ಚಳಿಯಲ್ಲೇ ಆ ಅಕ್ಕಪಕ್ಕದಲ್ಲಿರುವ ಜಾಗಗಳನ್ನ ನೋಡಕ್ಕೆ ಹೋದ್ರು. ಆವಾಗ ಅಲ್ಲಿದ್ದ ಒಂದು ಹಳೆ ಬಾವಿನ ಅವ್ರು ನೋಡಿದ್ರು. ಅದ್ರಲ್ಲಿರುವ ನೀರು ತುಂಬಾ ಪಳಪಳ ಹೊಳಿತಿತ್ತು. ನನಗ್ಯಾಕೋ ನಿಧಿ ಇಲ್ಲೇ ಇದೆ ಅಂತ ಅನಿಸ್ತಾ ಇದೆ. ಇಷ್ಟು ಪಳಪಳ ಅಂತ ಹೊಳಿತಾ ಇರುವಾಗ ನಿಧಿ ಇಲ್ಲೇ ಇದೆ ಅಂತ ನನಗೂ ಅನಿಸ್ತಾ ಇದೆ. ಆದ್ರೆ ಇಲ್ಲಿವರೆಗೂ ಈ ಬಾವಿ ಬಗ್ಗೆ ಯಾಕೆ ಯಾರು ಯೋಚನೆ ಮಾಡ್ಲಿಲ್ಲ? ನನಗೂ ಅದೇ ಕಣೆ ಆಶ್ಚರ್ಯ. ಇದು ತುಂಬಾ ಹಳೆ ಬಾವಿ ಅಲ್ವಾ, ಇದ್ರಲ್ಲಿ ಏನಿರುತ್ತೆ ಅಂತ ಎಲ್ರೂ ಅಂದ್ಕೊಂಡಿರ್ಬೋದು. ಹೌದು, ನನಗೂ ಅದೇ ಅನಿಸ್ತಾ ಇದೆ. ಅಕ್ಕ, ನಿನಗೆ ಈಜೊಡಿಕೆ ಬರುತ್ತೆ ಅಲ್ವಾ? ಬಾವಿ ಒಳಗಡೆ ಹೋಗಿ ನಿಧಿ ಇದೆಯಾ ಅಂತ ನೋಡು. ಸರಿ, ನಾನು ಹೋಗ್ತೀನಿ. ಅಮ್ಮನ ಹತ್ರ ಈ ವಿಷಯ ಹೇಳ್ಬೇಡ, ಅವ್ರು ತುಂಬಾ ಹೆದರ್ಬಿಡ್ತಾರೆ. ಆ ಸರಿ ಅಕ್ಕ. ಹಾಗೆ ಅನಿತಾ ಆ ಬಾವಿಯೊಳಗಡೆ ಇಳಿದು ನಿಧಿನ ಹೊರಗಡೆ ತಗೊಂಡ್ ಬಂದ್ಲು. ಆ ನಿಧಿಯಲ್ಲಿ ಚಿನ್ನ ವಜ್ರ ಎಲ್ಲಾನು ಇತ್ತು. ಅದನ್ನ ನೋಡಿ ಅನಿತಾ ಶಾಂತಿ ಇಬ್ರು ತುಂಬಾನೇ ಸಂತೋಷಪಟ್ರು. ಆ ನಿಧಿನ ತಗೊಂಡು ಹೋಗಿ ಅವರ ತಾಯಿಯ ಹತ್ರ ಕೊಟ್ರು. ಆಮೇಲೆ ಅದನ್ನ ಮಾರಿ ಅವರು ಹಣ ಸಂಪಾದನೆ ಮಾಡಿದ್ರು. ಆ ಹಣದಲ್ಲಿ ಆ ಊರಲ್ಲಿ ತುಂಬಾ ದೊಡ್ಡ ಒಂದು ಮನೇನ ಅವರು ತಗೊಂಡ್ರು. ಹಾಗೇನೆ ಒಂದು ಕಾರ್ ಕೂಡ ತಗೊಂಡ್ರು. ಮಕ್ಕಳು ಕೋಟ್ಯಾಧಿಪತಿಗಳು ಆಗಿದ್ದಾರೆ ಅಂತ ತಿಳ್ಕೊಂಡು ಶಿವಯ್ಯ ಅವ್ರ ಹತ್ರ ಬಂದ.
ಚೀಚಿ, ನಿನ್ನಂಥವನ್ನ ಯಾರೂ ಕ್ಷಮಿಸ್ಲೇಬಾರ್ದು. ಒಂದ್ ವೇಳೆ ನಾನ್ ಕ್ಷಮಿಸಿದ್ರು ನನ್ನ ಮಕ್ಳು ಮಾತ್ರ ನಿನ್ನನ್ನ ಯಾವಾಗ್ಲೂ ಕ್ಷಮಿಸಲ್ಲ. ಅಮ್ಮ ಕವಿತಾ, ಶಾಂತಿ, ಒಂದ್ಸಲ ಯೋಚನೆ ಮಾಡಿ ನೋಡಿ ಅಮ್ಮ. ಈ ಪ್ರಪಂಚದಲ್ಲಿ ನಿಂತರ ಗಂಡ್ಮಕ್ಳೇ ಬೇಕು ಅಂತ ಅಂದ್ಕೊಳ್ಳೋರು ಯಾರು ಖಂಡಿತ ಉದ್ಧಾರ ಆಗಲ್ಲ. ಹೆಣ್ಮಗು ಹುಟ್ಟಿದ್ರೆ ಮಹಾಲಕ್ಷ್ಮಿ ಅಂತ ಅಂದ್ಕೊಳ್ಬೇಕು. ಆದ್ರೆ ನೀನು ನಮ್ಮನ್ನ ಆ ರೀತಿ ನೋಡ್ಕೊಂಡ್ಯಾ? ಇವತ್ತು ನಮಗೆ ನಿಧಿ ಸಿಕ್ಕಿದೆ, ನಾವು ಶ್ರೀಮಂತರಾಗಿದ್ದೀವಿ ಅಂತ ಅದಕ್ಕೋಸ್ಕರ ಆಸೆ ಪಟ್ಟು ಬಂದಿದೀಯ. ನಿನ್ನಂತ ತಂದೆ ಇದ್ರೂ ಒಂದೇ, ಇಲ್ಲ ಅಂದ್ರೂ ಒಂದೇ. ಕೇಳಿಸ್ಕೊಂಡ್ಯಾ? ಇನ್ಮುಂದೆ ಈ ಮುಖನ ನನ್ನ ಹತ್ರ ತೋರಿಸ್ಬೇಡ, ಹೋಗಿಲ್ಲಿಂದ. ಹಾಗೆ ಲೀಲಾವತಿ, ಅನಿತಾ, ಶಾಂತಿ ಎಲ್ರೂ ಸೇರಿ ಶಿವಯ್ಯನ ಹೋಗಕ್ ಹೇಳಿದ್ರು. ಅವ್ರು ಸಂಪಾದನೆ ಮಾಡಿದ ಹಣದಲ್ಲಿ ಒಂದು ವ್ಯಾಪಾರನೂ ಶುರು ಮಾಡಿದ್ರು. ಆ ವ್ಯಾಪಾರ ಮಾಡ್ಕೊಂಡು ಅನಿತಾ, ಶಾಂತಿ ಇಬ್ರು ಹಣ ಸಂಪಾದನೆ ಮಾಡಿ ಅವ್ರ ತಾಯಿ ಲೀಲಾವತಿನ ತುಂಬಾ ಸಂತೋಷವಾಗಿ ನೋಡ್ಕೊಂಡ್ರು. ಅವರು ಸಂತೋಷವಾಗಿ ಬಾಳ್ತಿದ್ರು. ರಾಮಪುರದಲ್ಲಿ ಕವಿತಾ, ಲಲಿತಾ ಅನ್ನುವ ಇಬ್ರು ಅಕ್ಕ ತಂಗಿಯರಿದ್ರು. ಕವಿತಾ ಮನೆಯಲ್ಲೇ ಇದ್ದು ಬಟ್ಟೆ ಹೊಲ್ದು ಹಣ ಸಂಪಾದನೆ ಮಾಡ್ತಾ ಇದ್ಲು. ಸುತ್ತಮುತ್ತ ಊರಿನಲ್ಲಿ ಇರೋರು ಎಲ್ರೂ ಕವಿತಾ ಹತ್ರನೇ ಬಂದು ಬಟ್ಟೆ ಹೊಲ್ಕೊಂಡು ಹೋಗ್ತಾ ಇದ್ರು. ಅದ್ರಲ್ಲಿ ಸಿಗೋ ಸಂಪಾದನೆಯಲ್ಲಿ ಕವಿತಾ ಮನೇನ ನೋಡ್ಕೊಳ್ತಿದ್ಲು. ಲಲಿತಾನು ಮನೆಯಲ್ಲೇ ಇದ್ಲು, ಆದ್ರೆ ಯಾವುದೇ ಕೆಲ್ಸನೂ ಮಾಡ್ತಿರ್ಲಿಲ್ಲ. ಆದ್ರೂ ಕೂಡ ಕವಿತಾ ಲಲಿತಾಗೆ ಯಾವುದೇ ಕಷ್ಟನೂ ಬರ್ದೇ ಇರುವ ಹಾಗೆ ನೋಡ್ಕೊಂಡ್ಲು. ಒಂದಿನ ಅವ್ರ ಮನೆಗೆ ಪಕ್ಕದ ಮನೆ ಗೌರಮ್ಮ ಬಂದ್ರು. ಅಮ್ಮ ಕವಿತಾ, ಮುಂದಿನ ತಿಂಗಳು ನನ್ ಮಗಳಿಗೆ ಹುಟ್ಟಿದ್ದಬ್ಬ ಅಲ್ವಾ? 10 ದಿನಕ್ಕಿಂತ ಮುಂಚೆನೆ ನೀನು ಡ್ರೆಸ್ ಹೊಲ್ದು ಕೊಡ್ಬೇಕು, ಸರಿನಾ? ಸರಿ ಅಮ್ಮ, ಕೊಡ್ತೀನಿ. ನನಗ್ ಗೊತ್ತು ನೀನು ಸಮಯಕ್ಕೆ ಸರಿಯಾಗಿ ಕೊಡ್ತೀಯಾ ಅಂತ. ಆದ್ರೆ ಇವಾಗೆಲ್ಲ ಆ ರೆಡಿಮೇಡ್ ಬಟ್ಟೆ ಬರ್ತಾ ಇದೆ ಅಲ್ಲ, ಅದನ್ನೇ ತಗೊಳ್ಬೇಕು ಅಂತ ನನ್ ಗಂಡ ಹೇಳ್ತಿದ್ದಾರೆ. ಬಟ್ಟೆನ ಹೊಲಿಯಕ್ ಕೊಟ್ರೆ ನಷ್ಟ ಅಂತ ಹೇಳ್ತಾ ಇದ್ರು. ಆದ್ರೆ ನಾನದನ್ನ ಕೇಳಿಸ್ಕೊಳ್ಳಿಲ್ಲ. ಖಂಡಿತ ನಿನ್ನತ್ರನೇ ನಾನು ಬಟ್ಟೆ ಕೊಡೋದು, ಅದನ್ನ ಚೆನ್ನಾಗಿ ಹೊಲ್ದ್ಕೊಡು. ತುಂಬಾ ಸಂತೋಷ ಅಮ್ಮ. ಸರಿ, ನಿನ್ ತಂಗಿ ಏನ್ ಮಾಡ್ತಾ ಇದ್ದಾಳೆ? ಇನ್ನು ಸುಮ್ನೆ ಮನೆಯಲ್ಲೇ ಕೂತ್ಕೊಂಡೇ ಇದ್ದಾಳಾ? ಹಾಗೆ ಮನೆಯಲ್ಲೇ ಇದ್ರೆ ಹೇಗಮ್ಮ? ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಬೋದಲ್ವಾ ಅವಳು? ನೋಡ್ತಾನೆ ಇದೀನಮ್ಮ, ಈ ವಾರದಲ್ಲಿ ಯಾವ್ದಾದ್ರೂ ಕೆಲ್ಸಕ್ಕೆ ಅವಳು ಹೋಗ್ತಾಳೆ. ಹಾಗಂತ ಕವಿತಾ ಹೇಳ್ದಾಗ ಗೌರಮ್ಮ ಅಲ್ಲಿಂದ ಹೋದ್ಲು. ಗೌರಮ್ಮ ಮನೆಯಿಂದ ಹೊರಗಡೆ ಹೋದ್ಮೇಲೆ ಲಲಿತಾ ಕೋಪದಿಂದ ಹೊರಗಡೆ ಬಂದ್ಲು. ಬರುವಾಗ್ಲೇ ಗೌರಮ್ಮನ ಗುರಾಯಿಸ್ಕೊಂಡೇ ಅವಳು ಬಂದ್ಲು. ನಾನ್ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಅವಳಿಗೇನಂತೆ? ಯಾವಾಗ ನೋಡಿದ್ರು ನನ್ನ ಏನಾದ್ರೂ ಒಂದು ಹೇಳ್ತಾನೆ ಇರ್ತಾಳೆ. ಎಲ್ರೂ ನನ್ನನ್ನ ಬೈಯವ್ರೆ. ನನಗೇನಾದ್ರೂ ಕೆಲ್ಸ ಸಿಕ್ಕಿದ್ರೆ ನಾನು ಮಾಡ್ತೀನಿ ತಾನೆ? ಹೀಗೇನಾದ್ರೂ ಹೇಳಿ ಎಲ್ರೂ ನನ್ನನ್ನ ಕಷ್ಟಪಡಿಸ್ತಾನೆ ಇರ್ತಾರೆ. ಅದಕ್ಕೆ ನಾನು ಎಲ್ಲಿಗೂ ಹೋಗ್ತಾ ಇಲ್ಲ. ಇಲ್ ನೋಡ್ ಲಲಿತಾ, ಊರಲ್ಲಿರೋರು ನಿನ್ನತ್ರ ಎಷ್ಟೇ ಹೇಳಿದ್ರು ನಾನು ಯಾವಾಗ್ಲಾದ್ರೂ ತೊಂದರೆ ಕೊಟ್ಟಿದ್ದೀನಾ? ಕೆಲ್ಸಕ್ಕೆ ಹೋಗಂತ ಹೇಳಿದೀನಾ? ಇಲ್ಲ ತಾನೇ? ಇಲ್ಲ ಅಕ್ಕ, ನನಗೆ ಯಾವಾಗ್ಲೂ ನೀನು ಕಷ್ಟ ಕೊಟ್ಟಿದ್ದೇ ಇಲ್ಲ. ಮತ್ತೇನೇ ನಿನ್ನ ಕಷ್ಟ? ಊರಿನವ್ರ ಮಾತನ್ನ ಕಿವಿಗಾಕೊಳ್ಬೇಡ, ಯಾವಾಗ್ಲೂ ಸಂತೋಷವಾಗಿರೋ. ಈ ರೀತಿ ಕಷ್ಟಗಳು ಬರ್ತಾನೆ ಇರುತ್ತೆ, ಅದನ್ ನೋಡಿ ಹೆದರ್ಕೊಳ್ಬಾರ್ದು, ಯಾವಾಗ್ಲೂ ನಂಬಿಕೆಯಿಂದ ಇರ್ಬೇಕು.
ಸರಿ ಅಕ್ಕ, ನನಗೆ ಹಸ್ವಾಗ್ತಾ ಇದೆ, ನನಗೆ ಊಟ ಮಾಡ್ತೀನಿ. ನಿನಗೆ ತಿನ್ನಕ್ಕೆ ಏನಾದ್ರೂ ತಗೊಂಡ್ ಬರ್ಲಾ? ಬೇಡ ಬೇಡ, ನನಗ್ ತುಂಬಾ ಕೆಲ್ಸ ಇದೆ, ನೀನೋಗ್ ತಿನ್ನು ಹೋಗು. ಹಾಗಂತ ಕವಿತಾ ಅವಳ ತಂಗಿನ ಕಳ್ಸಿದ್ಲು. ಅಲ್ಲಿವರೆಗೂ ಕೋಪದಲ್ಲಿದ್ದ ಲಲಿತಾ ಅದೆಲ್ಲಾನು ಬಿಟ್ಟು ಹೋಗಿ ಊಟ ಮಾಡಿದ್ಲು. ಹಾಗೆ ಊಟ ಮಾಡಿ ಸ್ವಲ್ಪ ಸಮಯದಲ್ಲಿ ಹೋಗಿ ಮಲ್ಕೊಂಡು ನಿದ್ದೆ ಮಾಡಿದ್ಲು. ಹಾಗೆ ನಿದ್ರೆ ಮಾಡಿ ಆ ದಿನ ಮಧ್ಯಾಹ್ನನೇ ನಿದ್ದೆಯಿಂದ ಎಚ್ಚರವಾದ್ಲು. ಅಷ್ಟರಲ್ಲಿ ಯಾರೋ ಬಾಗಿಲು ಬಡಿಯುವ ಶಬ್ದ ಅವಳಿಗೆ ಕೇಳಿಸ್ತು. ಲಲಿತಾ ಹೋಗಿ ಓಪನ್ ಮಾಡಿದಾಗ ಅಲ್ಲಿ ಗೌರಮ್ಮ ನಿಂತ್ಕೊಂಡಿದ್ರು. ಏನೇ ಇನ್ನೂ ನಿದ್ದೆ ಮಾಡ್ತಾ ಇದೀಯಾ? ಎಲ್ಲಾದ್ರೂ ಈ ರೀತಿ ನಡೆಯುತ್ತಾ? ನಿಮ್ಮಕ್ಕ ಅಷ್ಟು ಕಷ್ಟಪಡ್ತಿರುವಾಗ ನಿನಗೆ ಹೇಗೆ ನಿದ್ರೆ ಬರುತ್ತೆ? ನಾನು ಹೇಳೋದು ಯಾವಾಗ್ಲಾದ್ರೂ ನೀನು ಅರ್ಥ ಮಾಡ್ಕೊಂಡಿದೀಯಾ? ಏಹೇ ನಿಲ್ಸು, ಸುಮ್ನೆ ಯಾವಾಗ ನೋಡಿದ್ರು ನನ್ ಮನೆಗೆ ಯಾಕೆ ಬಂದೆ ನೀನು? ನಮ್ಮಕ್ಕ ಎಲ್ಗೋಗಿದ್ದಾಳೆ? ಏನೋ ತಗೊಂಡ್ ಬರ್ಬೇಕು ಅಂತ ಅವಳು ಅಂಗಡಿ ತನಕ ಹೋಗಿದ್ದಾಳೆ. ನನಗೆ ಸ್ವಲ್ಪ ಸಕ್ಕರೆ ಬೇಕು, ಅದಕ್ಕೋಸ್ಕರನೇ ಬಂದೆ. ಸಕ್ಕರೆ ನಮ್ಮ ಮನೇಲಿಲ್ಲ, ನೀನು ಬೇರೆ ಮನೆಗೆ ಹೋಗೋಗು. ಹಾಗಂತ ಹೇಳಿ ಲಲಿತಾ ಬಾಗಿಲು ಹಾಕ್ಬಿಟ್ಲು. ಆ ದಿನ ಇಡೀ ಲಲಿತಾ ಸುಮಾರು ಹೊತ್ತು ಯೋಚನೆ ಮಾಡ್ತಿದ್ಲು. ಅವಳು ಹೀಗೇನೆ ಇದ್ರೆ ಎಲ್ರೂ ಈ ರೀತಿ ಏನಾದ್ರೂ ಒಂದು ಹೇಳ್ತಾರೆ ಅಂತ ಅಂದ್ಕೊಂಡ್ಲು. ಆದ್ರಿಂದ ಮರುದಿನ ಬೆಳಗ್ಗೆ ಅವಳು ಕೆಲ್ಸಕ್ಕೋಸ್ಕರ ಸುಮಾರು ಪ್ರಯತ್ನಗಳನ್ನ ಮಾಡಿದ್ಲು. ಹಾಗೆ ಲಲಿತಾಳಿಗೆ ಒಂದು ಡ್ರೈ ಫ್ರೂಟ್ ಶಾಪಲ್ಲಿ ಕೆಲ್ಸ ಸಿಕ್ತು. ಲಲಿತಾ ತುಂಬಾನು ಸಂತೋಷಪಟ್ಲು. ಆ ಸಂತೋಷದಲ್ಲಿ ಮನೆಗ್ ಬಂದ ಲಲಿತಾ ಹತ್ರ ಕವಿತಾ, ಏನೇ ಇವತ್ ಬೆಳಿಗ್ಗೆನೆ ಎದ್ದು ಎಲ್ಲಿಗೆ ಹೋಗಿದ್ದೆ? ದೇವಸ್ಥಾನಕ್ ಹೋಗಿದ್ಯಾ? ಅಕ್ಕ, ನಾನು ದೇವಸ್ಥಾನಕ್ ಹೋಗಿಲ್ಲ ಅಕ್ಕ, ಕೆಲ್ಸ ಹುಡ್ಕೊಂಡು ಹೋಗಿದ್ದೆ. ನನಗೆ ಒಂದ್ ಶಾಪಲ್ಲಿ ಕೆಲ್ಸ ಸಿಕ್ಕಿದೆ, ನಾನು ನಾಳೆನೇ ಆ ಕೆಲ್ಸಕ್ಕೆ ಹೋಗ್ಬೇಕು. ತುಂಬಾ ಸಂತೋಷ ಲಲಿತಾ, ಇಷ್ಟು ದಿನ ನಾನ್ ನಿನ್ನ ಇಷ್ಟು ಸಂತೋಷವಾಗಿ ನೋಡಿದ್ದೇ ಇಲ್ಲ. ಇವಾಗ ಕೆಲ್ಸ ಸಿಕ್ತಾಗ ನಿನ್ ಮುಖ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇಷ್ಟು ದಿನ ಊರಿನವರು ಏನೆಲ್ಲ ಹೇಳ್ತಾ ಇದ್ರು, ಇವಾಗ ಕೆಲ್ಸಕ್ಕೋಗಿ ಅವ್ರ ಬಾಯನ್ನೆಲ್ಲ ನೀನು ಮುಚ್ಚಿಸ್ಬಿಟ್ಟೆ. ಹೌದಕ್ಕ, ಕೆಲ್ಸಕ್ಕೋದ್ರೆ ನಿನಗೂ ಸ್ವಲ್ಪ ಸಹಾಯ ಮಾಡಿದ ಹಾಗೆ ಇರುತ್ತೆ ಅಲ್ವಾ? ನೀನು ನನಗೋಸ್ಕರ ತುಂಬಾ ಕಷ್ಟಪಡ್ತಾ ಇದೀಯಾ. ನಿನ್ನೆ ನೀನ್ ಕಷ್ಟಪಡೋದನ್ನ ನಾನು ನೋಡ್ದೆ. ಇವಾಗ ಟೈಲರ್ಗಳಿಗೆ ಅಷ್ಟೇನು ಡಿಮ್ಯಾಂಡ್ ಇಲ್ಲ ಅಂತೆ, ಬಟ್ಟೆ ಯಾರು ಹೊಲಿತಾ ಇಲ್ವಂತೆ, ಎಲ್ಲ ರೆಡಿಮೇಡಲ್ಲಿ ತಗೊಳ್ತಿದಾರಂತೆ. ಹೌದಮ್ಮ, ಇವಾಗಿವಾಗ ಯಾರೂ ಬಟ್ಟೆ ಹೊಲಿಯಕ್ಕೆ ಬಟ್ಟೆ ತಗೊಂಡ್ಬಂದ್ ಕೊಡೋದೇ ಇಲ್ಲ. ಎಲ್ರೂ ರೆಡಿಮೇಡ್ ಬಟ್ಟೆನೇ ತಗೊಳ್ತಾ ಇದ್ದಾರೆ. ಅದು ಹಾಕೊಳ್ಳೋಕೆನೆ ಎಲ್ರೂ ಇಷ್ಟಪಡ್ತಿದ್ದಾರೆ. ಅದು ಒಳ್ಳೆ ಒಳ್ಳೆ ಡಿಸೈನಲ್ಲಿ ಇರುತ್ತೆ ಅಂತ ಅಕ್ಕ, ಅದಕ್ಕೆ ಎಲ್ರೂ ಅದನ್ನ ಹಾಕೊಳ್ಬೇಕು ಅಂತ ಅನ್ಕೊಳ್ತಿದ್ದಾರೆ ಅಂತೆ, ನನ್ಗ್ ಗೊತ್ತು. ಹೌದಮ್ಮ, ಬರ್ತಾ ಬರ್ತಾ ನನಗೆ ಕೆಲ್ಸನೇ ಇರಲ್ವೋ ಅಂತ ತುಂಬಾ ಭಯ ಆಗ್ತಾ ಇದೆ. ಸರಿ, ಇವಾಗ ಅದೆಲ್ಲ ಯಾಕೆ? ನಿನಗೆ ಕೆಲ್ಸ ಸಿಕ್ಕಿದೆ, ನೀನು ಕೆಲ್ಸಕ್ಕೆ ಹೋಗು. ನಿನಗೆ ಕೆಲ್ಸ ಸಿಕ್ಕಿದೆ ಅನ್ನುವ ಸಂತೋಷದಲ್ಲಿದ್ದೀನಿ ನಾನು. ಆ ಸಂತೋಷ ಹಾಗೇನೇ ಇರ್ಲಿ.
ಸರಿ ಅಕ್ಕ. ಹಾಗೆ ಲಲಿತಾ ಸಂತೋಷದಿಂದ ಅಲ್ಲಿಂದ ಒಳಗಡೆ ಹೋದ್ಲು. ಆಮೇಲೆ ಕವಿತಾ ಅಡಿಗೆ ಮಾಡಿ ಅವಳ ತಂಗಿಗೂ ಕೊಟ್ಲು. ಇಬ್ರು ಊಟ ಮಾಡ್ಕೊಂಡು ಸುಮಾರು ವಿಷಯಗಳ ಬಗ್ಗೆ ಮಾತಾಡ್ತಿದ್ರು. ಮರುದಿನ ಬೆಳಗ್ಗೆನೆ ಲಲಿತಾ ಡ್ರೈ ಫ್ರೂಟ್ ಶಾಪ್ಗೆ ಕೆಲ್ಸಕ್ಕೆ ಹೋದ್ಲು. ಮೊದಲನೇ ದಿನ ತುಂಬಾ ಸಂತೋಷದಿಂದ ಲಲಿತಾ ಕೆಲ್ಸ ಮಾಡ್ತಾ ಇದ್ಲು. ಆ ಶಾಪ್ ಓನರ್ ರಾಮ್ ಲಲಿತಾ ಮಾಡೋ ಕೆಲ್ಸ ನೋಡಿ ಸಂತೋಷಪಟ್ಟ. ತುಂಬಾ ಚೆನ್ನಾಗಿ ಕೆಲ್ಸ ಮಾಡ್ತಿದೀಯಮ್ಮ ನೀನು. ನೀನು ಇದೇ ರೀತಿ ಕೆಲ್ಸ ಮಾಡ್ತಾ ಇದ್ರೆ ನನಗೆ ಒಳ್ಳೆ ಲಾಭ ಸಿಗುತ್ತೆ. ಆವಾಗ ನಿನಗೆ ಸಂಬಳನೂ ಜಾಸ್ತಿ ಮಾಡ್ತೀನಿ. ತುಂಬಾ ಸಂತೋಷ ಸರ್. ಈ ವಿಷಯ ನಮ್ಮ ಅಕ್ಕನ ಹತ್ರ ಹೇಳಿದ್ರೆ ಸಂತೋಷ ಪಡ್ತಾಳೆ. ನಿಮ್ಮ ಅಕ್ಕನ ಕೂಡ ಇಲ್ಲಿ ಕೆಲ್ಸಕ್ಕೆ ಕರ್ಕೊಂಡ್ ಬರ್ಬೋದು ಅಲ್ವಾ? ನೀವಿಬ್ರು ಇಲ್ಲಿ ಒಟ್ಟಿಗೆ ಕೆಲ್ಸ ಮಾಡ್ಬೋದು. ನಾನು ಇಬ್ರಿಗೂ ಇಲ್ಲಿ ಕೆಲ್ಸ ಕೊಡ್ತೀನಮ್ಮ. ಅದಲ್ಲ ಸರ್, ನಮ್ಮ ಅಕ್ಕ ಒಬ್ಳು ಟೈಲರ್. ಒಂದ್ ಕಾಲದಲ್ಲಿ ಎಲ್ರೂ ಅವಳತ್ರನೇ ಬಟ್ಟೆ ಕೊಟ್ಟು ಹೊಲ್ಸ್ಕೊಂಡು ಹೋಗೋರು. ಇವಾಗ ರೆಡಿಮೇಡ್ ಬಟ್ಟೆ ಬರೋದ್ರಿಂದ ಅವಳಿಗೆ ಕೆಲ್ಸ ಇಲ್ಲ. ಆದ್ರಿಂದಾನೇ ನಾನ್ ಕೆಲ್ಸಕ್ಕೆ ಬಂದಿರೋದು. ಹೌದಾ, ಸರಿ ಸರಿ. ವ್ಯಾಪಾರ ಅಂದ್ರೆ ಹೀಗೇನೆ ಇರುತ್ತೆ ಅಮ್ಮ. ಏನಾದ್ರೂ ಹೊಸ್ದಾಗಿ ಟ್ರೈ ಮಾಡ್ತಾನೆ ಇರ್ಬೇಕು, ಇಲ್ಲಾಂದ್ರೆ ಅಲ್ಲೇ ಇರ್ಬೇಕಾಗುತ್ತೆ. ನನ್ನ ನೋಡು, ಈ ಡ್ರೈ ಫ್ರೂಟ್ ವ್ಯಾಪಾರ ಮಾಡ್ಕೊಂಡೇ ಹೊಸ್ದಾಗಿ ಏನಾದ್ರೂ ಯೋಚನೆ ಮಾಡ್ತಾ ಇರ್ತೀನಿ. ಈ ಡ್ರೈ ಫ್ರೂಟಲ್ಲೇ ಜ್ಯೂಸ್ ಮಾಡಿ ವ್ಯಾಪಾರ ಮಾಡ್ತೀನಿ. ಹಾಗೇನೆ ಡ್ರೈ ಫ್ರೂಟ್ನ ಹೋಮ್ ಡೆಲಿವರಿ ಕೂಡ ಮಾಡ್ತಾ ಇದ್ದೀನಿ. ಅದರಿಂದ ನನ್ನ ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ. ನಿಮ್ಮ ಅಕ್ಕನ ಹತ್ರನೂ ಈ ರೀತಿ ಏನಾದ್ರೂ ಹೊಸ್ದಾಗಿ ಯೋಚನೆ ಮಾಡಕ್ಕೆ ಹೇಳಮ್ಮ. ಸರಿ ಸರ್. ಹಾಗಂತ ಲಲಿತಾ ಅವಳ ಕೆಲ್ಸ ಮಾಡ್ತಾ ಇದ್ಲು. ಕೆಲ್ಸ ಮಾಡ್ತಾ ಇದ್ದಾಗ ರಾಮ್ ಹೇಳಿದ ಮಾತುಗಳ ಬಗ್ಗೆ ಯೋಚನೆ ಮಾಡ್ತಿದ್ಲು. ಆವಾಗ ಅವಳಿಗೆ ಒಂದು ಐಡಿಯಾ ಬಂತು. ಅವಳ ಅಕ್ಕನ ಹತ್ರ ಡ್ರೈ ಫ್ರೂಟ್ ಬಟ್ಟೆ ಒಂದು ಹೊಲಿಯಕ್ಕ ಅಂತ ಹೇಳ್ಬೇಕಂತ ಅಂದ್ಕೊಂಡ್ಲು. ಈ ವಿಷಯನ ಆ ದಿನ ಮನೆಗೆ ಹೋದ್ಮೇಲೆ ಅವಳ ಅಕ್ಕನ ಹತ್ರನೂ ಹೇಳಿದ್ಲು. ಡ್ರೈ ಫ್ರೂಟ್ ಬಟ್ಟೆ ಹೊಲಿಯೋದು ತುಂಬಾ ಕಷ್ಟ ಅಲ್ವಾ? ಒಂದ್ ವೇಳೆ ಆ ರೀತಿ ಹೊಲಿದ್ರು ಕೂಡ ಅದನ್ನ ಯಾರು ತಗೊಳ್ತಾರೆ? ಅಕ್ಕ, ಅದ್ರ ಬಗ್ಗೆ ಎಲ್ಲ ನೀನ್ ಯೋಚನೆ ಮಾಡ್ಬೇಡ. ನಾನು ಹೇಳಿದ ಹಾಗೆ ನೀನು ಡ್ರೈ ಫ್ರೂಟ್ ಲೆಹೆಂಗಾನ ರೆಡಿ ಮಾಡಿಕೊಡು. ಒಂದಿನ ಇಡೀ ನಾನು ಆ ಡ್ರೈ ಫ್ರೂಟ್ ಲೆಹೆಂಗಾನ ಹಾಕೊಂಡು ತಿರುಗಾಡ್ತೀನಿ. ಇಷ್ಟ ಇದ್ರೆ ಅದೇ ರೀತಿ ಬೇಕು ಅಂತ ನನ್ನ ಹತ್ರ ಬಂದು ಕೇಳ್ತಾರೆ, ಇಲ್ಲಾಂದ್ರೆ ಬಿಟ್ಬಿಡೋಣ. ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ನೀನ್ ಹೇಳಿದ್ ಕೂಡ ಚೆನ್ನಾಗಿದೆ, ನಾನು ಟ್ರೈ ಮಾಡ್ತೀನಿ. ಹಾಗಂತ ಕವಿತಾ ಡ್ರೈ ಫ್ರೂಟ್ ಲೆಹೆಂಗಾನ ರೆಡಿ ಮಾಡಿ ಕೊಟ್ಲು. ಅದನ್ನ ಹಾಕೊಂಡು ಲಲಿತಾ ಊರೆಲ್ಲ ತಿರುಗಾಡ್ತಾ ಇದ್ಲು. ಸುಮಾರು ಜನ ಆ ಲೆಹೆಂಗಾನ ಹಾಗೇನೆ ನೋಡ್ತಾ ಇದ್ರು. ಆವಾಗ ಪಕ್ಕದ ಮನೆ ಗೌರಮ್ಮ ಕೂಡ ಆ ಲೆಹೆಂಗಾನ ನೋಡಿ ಇಷ್ಟಪಟ್ರು. ಇದು ಹೊಸ್ದಾಗಿದೆ ಅಲ್ವಾ ಡ್ರೈ ಫ್ರೂಟ್ ಲೆಹೆಂಗಾ? ಇವಾಗ ಹುಡುಗಿರು ಈ ತರ ಲೆಹೆಂಗಾ ಹಾಕೊಳ್ಳೋಕೆನೆ ಇಷ್ಟಪಡೋದು. ಅದಕ್ಕೆ ನಮ್ಮ ಅಕ್ಕನ ಹತ್ರ ಹೇಳಿ ನಾನು ಹೊಲಿಸ್ಕೊಂಡೆ. ಹಾಗೆ ಲಲಿತಾ ಊರೆಲ್ಲ ತಿರ್ಗಾಡಿ ಮನೆಗೆ ಬಂದ್ಲು. ಅವಳ ಅಕ್ಕನ ಹತ್ರ ಎಲ್ಲ ವಿಷಯನೂ ಹೇಳಿದ್ಲು. ಅಷ್ಟ್ರಲ್ಲಿ ಆ ಮನೆಗೆ ಒಬ್ಬೊಬ್ರು ಹಾಗೆ ಬರಕ್ಕೆ ಶುರು ಮಾಡಿದ್ರು. ಇಲ್ ನೋಡಮ್ಮ ಕವಿತಾ, ನಿನ್ ತಂಗಿಗೋಸ್ಕರ ಹೊಲ್ದಿದ್ಯಲ್ಲ, ಅದೇ ರೀತಿ ಡ್ರೈ ಫ್ರೂಟ್ ಲೆಹಂಗಾನ ನನ್ ಮಗಳಿಗೋಸ್ಕರ ಹೊಲ್ದ್ಕೊಡ್ತೀಯಾ? ಅವಳು ಹುಟ್ಟಿದ್ದಬ್ಬ ದಿನ ಅದನ್ನ ನಾನ್ ಕೊಟ್ರೆ ಅವಳು ಅದನ್ನ ನೋಡಿ ತುಂಬಾ ಸಂತೋಷ ಪಡ್ತಾಳೆ. ಸರಿಯಮ್ಮ, ಖಂಡಿತ ಹೊಲ್ದ್ಕೊಡ್ತೀನಿ. ಹಾಗೆ ಕವಿತಾ ಹತ್ರ ಒಬ್ಬೊಬ್ರಾಗಿ ಬಂದು ಡ್ರೈ ಫ್ರೂಟ್ ಲೆಹಂಗಾನ ಆರ್ಡರ್ ಕೊಟ್ರು. ಕವಿತಾ ಆ ಆರ್ಡರ್ನ ನೋಡಿ ತುಂಬಾ ಸಂತೋಷ ಪಟ್ಲು.
ನಾನು ಹೇಳ್ದೆ ಅಲ್ವಾಕ್ಕ, ಹೊಸ್ದಾಗಿ ಟ್ರೈ ಮಾಡಿದ್ರೆ ಡಿಮ್ಯಾಂಡ್ ಇರುತ್ತೆ ಅಂತ. ಇವಾಗ ಎಲ್ರೂ ನಿನ್ನ ಹತ್ರನೇ ಬರ್ತಾ ಇದ್ದಾರೆ, ಎಲ್ರೂ ನಿನ್ನ ಹತ್ರನೇ ಬಟ್ಟೆ ಹೊಲ್ಸ್ಕೊಳ್ತಾರೆ. ಹೌದ್ ಲಲಿತಾ, ಇದೆಲ್ಲದಕ್ಕೂ ಕಾರಣ ನಿನ್ನ ಐಡಿಯಾನೇ. ಹಾಗಂತ ಕವಿತಾ ಲಲಿತಾನ ತಪ್ಕೊಂಡ್ಲು. ಹಾಗೆ ಅಕ್ಕ ತಂಗಿಯರ ಡ್ರೈ ಫ್ರೂಟ್ ಲೆಹಂಗಾ ತುಂಬಾನೇ ಫೇಮಸ್ ಆಯ್ತು. ಸುಮಾರು ಆರ್ಡರ್ಗಳು ಬರೋದ್ರಿಂದ ಕವಿತಾ ಸುಮಾರು ಹಣ ಸಂಪಾದನೆ ಮಾಡಿದ್ಲು. ಆದ್ರಿಂದ ಲಲಿತಾ ಕೂಡ ಅವಳ ಕೆಲ್ಸನ ಬಿಟ್ಟು ಅವಳ ಅಕ್ಕನಿಗೆ ಸಹಾಯ ಮಾಡ್ತಾ ಇದ್ಲು. ಹಾಗೆ ಇಬ್ರು ಆ ದಿನದಿಂದ ಹೊಸದಾಗಿ ಏನಾದ್ರೂ ಒಂದು ಯೋಚನೆ ಮಾಡಿ ಅದೇ ರೀತಿ ಬಟ್ಟೆ ಹೊಳ್ದು ಅದನ್ ಮಾರಿ ಹಣ ಸಂಪಾದನೆ ಮಾಡ್ತಿದ್ರು.